Hey guys, hi ಎಲ್ರು, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ಯುದ್ಧಕಾಂಡ ಚಾಪ್ಟರ್ 2 ಮೂವಿ ನಮ್ಮ ajay rao ನಟನೆ ಮಾಡಿರುವಂಥ ಸಿನಿಮಾ ಇದಾಗುತ್ತೆ. ಸೊ ಈ ಒಂದು ಸಿನಿಮಾ ಏಪ್ರಿಲ್ 18ಕ್ಕೆ ರಿಲೀಸ್ ಆಗಿತ್ತು. ಇದೀಗ ರಿಲೀಸ್ ಆಗಿ ಒಟ್ಟು 19 ದಿನಗಳು ಕಳೆದಿರುವಂಥದ್ದು. ಹೌದು, ಈ ಒಂದು ಸಿನಿಮಾ ರಿಲೀಸ್ ಆಗಿ 19 ಡೇಸ್ ಆಗೋಗಿದೆ. ಈ 19 ಡೇಸಲ್ಲಿ ಬಾಕ್ಸ್ ಆಫೀಸಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ ಮತ್ತೆ ನಮ್ಮ ಕರ್ನಾಟಕದಲ್ಲಿ ಒಂದು ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡಿದೆ, ವರ್ಲ್ಡ್ ವೈಡ್ ಒಂದು ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ನೀವು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು, ಈಗಾಗಲೇ ರಿಲೀಸ್ ಆಗಿರೋದ್ರಲ್ಲಿ ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನಾನು ಆ ಒಂದು ಸಿನಿಮಾದ ಬಾಕ್ಸ್ ಆಫೀಸ್ನ ವಿಚಾರವಾಗಿ ನಿಮಗೆ ವಿಡಿಯೋ ಮಾಡಿ ತಲುಪಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡೋದು, ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ ಫೇಸ್ಬುಕ್ ಆದರೂ ಮಾತ್ರ ಮಿಸ್ ಮಾಡೋದು ಫಾಲೋ ಮಾಡಿ ಅಂತ ಹೇಳ್ತೀವಿ. ವಿಡಿಯೋನ ಶುರು. ಅದು ನಮ್ಮ ajay rao ನಟನೆ ಮಾಡಿರುವಂತಹ ಸಿನಿಮಾ ಯುದ್ಧಕಾಂಡ ಚಾಪ್ಟರ್ 2 ಆಗಿರುತ್ತೆ. ಅನೇಕ ಸಿನಿಮಾಗಳ ನಂತರ ಒಂದಷ್ಟು ಗ್ಯಾಪ್ಗಳ ನಂತರ ಈ ಒಂದು ಯುದ್ಧಕಾಂಡ ಸಿನಿಮಾ ಬಂದಿರುವಂಥದ್ದು ನಮ್ಮ ajay rao ಅವ್ರದ್ದು. ಸೊ ಈ ಒಂದು ಮೂವಿಗೆ ಸ್ವತಃ ajay rao ಅವರೇ ಇನ್ವೆಸ್ಟ್ ಮಾಡಿರುವಂಥದ್ದು. ಒಂದಷ್ಟು ಇಂಟರ್ವ್ಯೂಲಿ ನೀವೆಲ್ಲರೂ ಕೇಳಿರ್ತೀರ, ಅದನ್ನ ಮಾಡ್ಕೊಂಡು ಇದನ್ನ ಮಾಡ್ಕೊಂಡು ಇಷ್ಟು ಕೋಟಿ ಸಾಲ ಆಗಿದೆ. ಸೊ ಈ ರೀತಿಯಾದಂಥ ಇಂಟರ್ವ್ಯೂಸ್ಗಳಲ್ಲಿ ನಮ್ಮ ajay rao ಅವರು ಇಂಟರ್ವ್ಯೂನ ಕೊಟ್ಟಿದ್ರು. ಸೊ ಇದ್ರ ಪ್ರಕಾರವಾಗಿಯೇ ಗೊತ್ತಾಗಿದೆ ಏನಪ್ಪ ಅಂದರೆ, ಅವರು ಸಾಲ ಮಾಡ್ಕೊಂಡು ಈ ಒಂದು ಸಿನಿಮಾನ ಮಾಡಿದ್ರು. ಮತ್ತೆ ಅವ್ರಿಗಿರುವಂಥ ಪ್ಯಾಷನ್ನು ಕೂಡ ಹೇಳ್ಕೊಂಡಿರುವಂಥದ್ದು ರವಿಚಂದ್ರನ್ನ ಹೋಲಿಕೆ ಮಾಡಿ. ಸೊ ರವಿಚಂದ್ರನ್ ಅವ್ರನ್ನ ಹೋಲಿಕೆ ಮಾಡಿ ಅವ್ರಿಗಿರುವಂಥ ಪ್ಯಾಷನ್ನು ಕೂಡ ಅವರು ಹೇಳ್ಕೊಂಡಿರುವಂಥದ್ದು. ಸೊ ಇದೀಗ ಯುದ್ಧಕಾಂಡ ಚಾಪ್ಟರ್ 2 ಮೂವಿ 19 ದಿನಗಳು ಕಳೆದಿದೆ. ಮತ್ತು ಈ ಒಂದು ಸಿನಿಮಾಗೆ ಅನೇಕ ಪಾಸಿಟಿವ್ ರಿವ್ಯೂಸ್ಗಳು ಕೂಡ ಬರ್ತಾ ಇರುವಂಥದ್ದು ಜನರ ಕಡೆಯಿಂದ. ಈಗಲೂ ಕೂಡ ಆ ಒಂದು ಸಿನಿಮಾಗೆ ಮೆಚ್ಚುಗೆ ಸಿಗ್ತಾ ಇದೆ. ಬೇರೆ ಬೇರೆ ಸ್ಟೇಟ್ಸ್ಗಳಲ್ಲಿ ಯಾರ್ಯಾರು ಕನ್ನಡಿಗರು ಇದ್ರೋ ಅವರು ಕೂಡ ಈ ಒಂದು ಸಿನಿಮಾನ ನೋಡ್ತಿರುವಂಥದ್ದು ಒಂದು ಒಳ್ಳೆ ವಿಷಯ ಅಂತ ಹೇಳೋ ತಪ್ಪಲ್ಲ. ಸೊ ಈ ಒಂದು ಸಿನಿಮಾಗೆ ಜನರ ಕಡೆಯಿಂದಲೇ ಮೆಚ್ಚುಗೆ ಸಿಗ್ತಿರುವಂಥದ್ದು, ಮತ್ತೆ ಸ್ವತಃ ಅವರೇ ಈ ಒಂದು ಸಿನಿಮಾನ ಬೇರೆಯವರು ಕೂಡ ರೆಕಮೆಂಡ್ ಮಾಡ್ತಿರುವಂಥದ್ದು, ಮತ್ತೆ ಮಕ್ಕಳು ಕೂಡ ಈ ಒಂದು ಸಿನಿಮಾನ ನೋಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಸಿನಿಮಾ ಮಾಡಲಾಗಿದೆ ಅಂತಲೂ ಕೂಡ ಸ್ವತಃ ಚಿತ್ರತಂಡನೇ ಒಂದು ಮಾಹಿತಿನ ನೀಡಿದರು. ಮತ್ತೆ ಈ ಒಂದು ನಿಟ್ಟಿನಲ್ಲೇ ಜನರು ಕೂಡ ಬೇರೆಯವರು ಕೂಡ ರೆಕಮೆಂಡ್ ಮಾಡ್ತಿರುವಂಥದ್ದು ಈ ಒಂದು ಸಿನಿಮಾನ ನೋಡಿ ಅಂತ. ಸೊ ಒಂದು ಒಳ್ಳೆ ಮೆಸೇಜ್ ಈ ಒಂದು ಸಿನಿಮಾದಲ್ಲಿದೆ. ಸೊ ಈ ಒಂದು ಸಿನಿಮಾದಲ್ಲಿ ಯಾರು ajay rao ಅವರು ಭರತ್ ಅನ್ನುವಂಥ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ದಾರೆ. ಮತ್ತೆ ಅಡ್ವೊಕೇಟ್ ಆಗಿ ಅರ್ಚನಾ ಜೋಸು ಕೂಡ ಇರುವಂಥದ್ದು ಈ ಒಂದು ಸಿನಿಮಾದಲ್ಲಿ. ಹಾಗೆ ಪ್ರಕಾಶ್ ಬೆಳವಾಡಿಯವರು ಕೂಡ ಈ ಒಂದು ಸಿನಿಮಾದಲ್ಲಿ ಇರುವಂಥದ್ದು. ಸೊ ಅವರು ರಾಬರ್ಟ್ ಡಿಸೋಸಾ ಅನ್ನುವಂಥ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾಯಿದ್ದಾರೆ. ಅವರು ಕೂಡ ಫೇಮಸ್ ಅಡ್ವೊಕೇಟ್ ಆಗಿ ಈ ಒಂದು ಸಿನಿಮಾದಲ್ಲಿ ಕಾಣಿಸ್ಕೊಂತಾರೆ. ಇದೊಂದು ಒಳ್ಳೆ ಸಿನಿಮಾ ಅಂತ ಹೇಳೋದು ತಪ್ಪಾಗಲ್ಲ. ಸೊ ನಾನು ಕೂಡ ಈ ಒಂದು ಸಿನಿಮಾನ ನೋಡಿದ್ದೀನಿ. ನನಗೂ ಕೂಡ ಈ ಒಂದು ಸಿನಿಮಾ ತುಂಬ ಇಷ್ಟ ಆಯಿತು. ಎಲ್ಲೆಲ್ಲಿ ಆ್ಯಕ್ಟಿಂಗ್ ಮಾಡಬೇಕು ಅಲ್ಲಲ್ಲಿ, ಅಂದರೆ ಅವರು ಆ್ಯಕ್ಟಿಂಗ್ ಮಾಡ್ತಿರೋದು ನಮಗೆ ಆ್ಯಕ್ಟಿಂಗ್ ಅಂತ ಅನ್ಸಲ್ಲ. ಸೊ ಅಲ್ಲೇನೋ ನಡೀತಿದೆ, we feel what ಅಲ್ಲ ಅಲ್ಲೇನಾಗ್ತಾ ಇದೆ ಅಂತ. ಸೊ ಆ ರೀತಿಯಾದಂಥ ಸಿನಿಮಾ ಈಗ ಔಟ್ಪುಟ್ ಬಂದಿರುವಂಥದ್ದು ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಕೂಡ ಒಂದು ಸಿನಿಮಾನ ಹೋಗಿ ನೋಡ್ಬೋದು, ಒಂದು ಒಳ್ಳೆ ಮೆಸೇಜ್ ಇದೆ. ಸೊ ಈ ಒಂದು ಸಂದರ್ಭದಲ್ಲಿ ಆ ಒಂದು ಸಿನಿಮಾ ರಿಲೀಸ್ ಆಗಿದ್ದು ಒಂದು ಒಳ್ಳೆ ವಿಷಯ ಅಂತ ಹೇಳೋ ತಪ್ಪಲ್ಲ. ಸೊ ಆ ಒಂದು ವಿಡಿಯೋ ಪ್ರಮುಖವಾಗಿ ಇರೋದೇ ಅತ್ಯಾಚಾರದ ಬಗ್ಗೆ, ಅಂದರೆ ಕ್ರೈಮ್ ಥ್ರಿಲ್ಲರ್ ಮೂವಿ ವರ್ಡಿಕ್ಗೆ ಒಂದು ಸಿನಿಮಾ ಸೇರುತ್ತೆ. ಸೊ ಈಗ ಸೌಜನ್ಯ ಕೇಸ್ನ ಪರವಾಗಿ ಏನೇನು ಯೂಟ್ಯೂಬಲ್ಲಿ ಒಂದಷ್ಟು ವೈರಲ್ ಆಗಿದೆಯೋ ಮತ್ತು ಸೌಜನ್ಯ ಕೇಸ್ನ ಪರವಾಗಿ ಏನೇನೆಲ್ಲ ಕೇಸ್ಗಳು ಬರ್ತಾ ಇದೆಯೋ, ಸೊ ಆ ಒಂದು ಇದರಲ್ಲೇ ಈ ಒಂದು ಸಿನಿಮಾದಲ್ಲೂ ಕೂಡ ಇರುವಂಥದ್ದು. ಆ ಒಂದು ಕೇಸಲ್ಲಿ ಯಾವ ರೀತಿ ಇದೆಯೋ ಈ ಒಂದು ಕೇಸ್ ಈ ಒಂದು ಸಿನಿಮಾದಲ್ಲೂ ಕೂಡ ಆ ರೀತಿಯೇ ಸ್ವಲ್ಪ ಪೋರ್ಟ್ರೇ ಆಗುತ್ತೆ. ಸೊ we can feel ಏನೇನು ಆ ಒಂದು ಸಿನಿಮಾದಲ್ಲಿ ಔಟ್ಪುಟ್ ಬಂದಿದೆ ಅಂತ. ಸೊ ಈಗ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ವಿಚಾರಕ್ಕೆ ಬಂದರೆ, ಹೌದು, ಈ ಒಂದು ಸಿನಿಮಾ ರಿಲೀಸ್ ಆಗಿ 19 ದಿನಗಳು ಕಳೆದಿರುವಂಥದ್ದು. ಈ ಒಂದು ಸಿನಿಮಾ 18ನೇ ದಿನಕ್ಕೆ ಕಲೆಕ್ಷನ್ ಮಾಡಿರುವಂಥದ್ದು 3 ಲಕ್ಷದಷ್ಟಾಗಿದ್ರೆ, 19ನೇ ದಿನಕ್ಕೆ ಅಂದರೆ ನಿನ್ನೆ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು 4 ಲಕ್ಷದಷ್ಟು. ಹೌದು, ಈ ಒಂದು ಸಿನಿಮಾ 19th ಡೇಗೆ 4 ಲಕ್ಷದಷ್ಟು ಕಲೆಕ್ಷನ್ ಮಾಡಿದೆ. ಮತ್ತೆ ಈ ಒಂದು ಸಿನಿಮಾ 1ನೇ ದಿನದಿಂದ 19ನೇ ದಿನದವರೆಗೂ ಟೋಟಲ್ ಆಗಿ ಕರ್ನಾಟಕದಲ್ಲಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು 4 ಕೋಟಿ 33 ಲಕ್ಷದಷ್ಟಾಗಿರುತ್ತೆ. ಮತ್ತೆ ಈ ಒಂದು ಸಿನಿಮಾದ ವರ್ಲ್ಡ್ ವೈಡ್ ಕಲೆಕ್ಷನ್ ಮಾಡಿರುವಂಥದ್ದು 19ನೇ ದಿನದವರೆಗೂ ಎಷ್ಟಪ್ಪ ಅಂದರೆ 5 ಕೋಟಿ 2 ಲಕ್ಷದಷ್ಟಾಗಿರುತ್ತೆ. ಮತ್ತೆ ವರ್ಲ್ಡ್ ವೈಡ್ ಈ ಒಂದು ಸಿನಿಮಾ ಹೆಂಗೆ ಕಲೆಕ್ಷನ್ ಮಾಡ್ತಿದೆ ಅಂತ ಹೇಳಿದ್ರೆ, ಹೌದು, ಈ ಒಂದು ಸಿನಿಮಾ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಲ್ಯಾಂಗ್ವೇಜ್ಗಳಲ್ಲಿ ಮಾತ್ರ ರಿಲೀಸ್ ಆಗಿರೋದು. ಬಟ್ ಬೇರೆ ರಾಜ್ಯಗಳಲ್ಲೂ ಕೂಡ ಒಂದಷ್ಟು ಸ್ಕ್ರೀನ್ ಪ್ರೆಸೆನ್ಸ್ಗಳು ಸಿಕ್ಕಿರುವಂಥದ್ದು ಮತ್ತೆ ಒಂದಷ್ಟು ಥಿಯೇಟರ್ಸ್ಗಳು ಕೂಡ ಈ ಒಂದು ಸಿನಿಮಾಗೆ ಸಿಕ್ಕಿರುವಂಥದ್ದು. ಸೊ ಈ ಒಂದು ಕಾರಣದಿಂದ ಬೇರೆ ರಾಜ್ಯದಲ್ಲಿ ಇರುವಂಥ ಕನ್ನಡಿಗರು ಕೂಡ ಈ ಒಂದು ಸಿನಿಮಾನ ನೋಡ್ತಿರುವಂಥದ್ದು. ಸೊ ಹೌದು, ಈ ಒಂದು ಸಿನಿಮಾ ಒಟ್ಟು 1ನೇ ದಿನದಿಂದ 19ನೇ ದಿನದವರೆಗೂ ಟೋಟಲ್ ಆಗಿ ವರ್ಲ್ಡ್ ವೈಡ್ ಕಲೆಕ್ಷನ್ ಮಾಡಿರುವಂಥದ್ದು ಬಾಕ್ಸ್ ಆಫೀಸಲ್ಲಿ ಎಷ್ಟಪ್ಪ ಅಂದರೆ 5 ಕೋಟಿ 2 ಲಕ್ಷದಷ್ಟಾಗಿರುತ್ತೆ. ಸೊ ವಿಡಿಯೋ ಅಂದ್ರೆ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡಲ್ಲ, ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಬಿಡಿ. ಫೇಸ್ಬುಕ್ಕಲ್ಲಿ ಯಾರು ನೋಡ್ತಾರೆ ಮಿಸ್ ಮಾಡಲ್ಲ, ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮಿಸ್ ಮಾಡದೆ ನಿಮ್ಮ ಫೇವ್ರೇಟ್ ಮೂವಿ ಯಾವುದು ಈಗಾಗಲೇ ರಿಲೀಸ್ ಆಗಿರೋದ್ರಲ್ಲಿ ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನಾನೊಂದು ಸಿನಿಮಾದ ಬಾಕ್ಸ್ ಆಫೀಸ್ನ ವಿಚಾರವಾಗಿ ನಿಮಗೆ ವಿಡಿಯೋದ ಮುಖಾಂತರ ತಿಳಿಸ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.